ನಮಸ್ತೆ ನನ್ನೆಲ್ಲ ಮುದ್ದು ಸ್ನೇಹಿತರಿಗೆ, ನೀವೆಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ. ಸೊ ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ಡೇ ಅಂತ ಹೇಳ್ತೀನಿ. ಎಲ್ಲರಿಗೂ ಈ ದಿನ ಒಳ್ಳೇದಾಗಲಿ, ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಆಗಲಿ, ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಸ್ನೇಹಿತರೆ, ನಾವು ಡಿ ಮಾರ್ಟ್ದಾಗ ತೊಗೊಂಬಂದಿದ್ವಿ ನೋಡ್ರಿ ಚಿಪ್ಸ್. ಅದು ನಾಷ್ಟ ಜೊತೆಗೆ ಹಚ್ಕೊಂಡು ತಿಂತಾ ಇದ್ವಿ ನೋಡ್ರಿ. ಮಕ್ಕಳಂತೂ ಮಸ್ತ್ ಎಂಜಾಯ್ ಮಾಡಾಕತ್ತಿದ್ದಾರೆ. ಸಿಂಪಲ್ ಶಾಪಿಂಗ್ ಆದ್ರೂ ಕೂಡ ಒಂಥರ ಮಕ್ಳಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಅಂತಲೇ ಹೇಳ್ತೀನಿ. ಸೊ ಇವಾಗ ನಾಷ್ಟನೂ ಆಗೈತೆ ನೋಡ್ರಿ. ಹಾಗೆ ಚಾನು ಕೂಡ ಮಾಡಿದ್ದೆ ನೋಡ್ರಿ. ಯಜಮಾನ್ರಿಗೆ ಆಲ್ರೆಡಿ ನಾಷ್ಟ ಆಗಾಕತ್ತಿತ್ತು ಅವ್ರದ್ದು, ಇನ್ನೊಂಚೂರು ಉಳ್ದಿತ್ತು. ಮತ್ತು ಅವ್ರಿಗೆ ಹಾಗೆ ನೀರು ಕೊಟ್ಟು ಸೋಸ್ಕೊಂಡೆ ಬಂದುಬಿಟ್ನೆ. ಚಾ ಇನ್ನೂ ಬಿಸಿ ಇತ್ತಲ್ಲ, ಒಂದೆರಡು ನಿಮಿಷ ಏನಾಗಂಗಿಲ್ಲ ಸೋಸಿ ತಂದ್ರೆ ಅಂತೇಳಿ ಹಾಗೆ ಒತ್ತಟೆ ತೊಗೊಂಬಂದೆ. ಮತ್ತು ಹಿಂದಗಡೆ ನಾನು ಅವ್ರು ಹೋದ್ಮ್ಯಾಗ ಮತ್ತು ನೀವಂತ ಕುಂತು ಬಿಡ್ತೀನಿ ನೋಡ್ರಿ ಒಮ್ಮೊಮ್ಮೆ. ಮತ್ತು ಸೋಸನ ಅದು ಚಾ ಸುಟ್ಟಂಗಾಗಿ ಒಂಥರ ಸ್ಮೆಲ್ ಬರ್ತಾ, ಅದು ಚಲೋನೂ ಅಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬರ್ರಿ ಈ ದಿನ ಯಾವ ಥರ ಹೋಗುತ್ತಾ ಅಂತೇಳಿ ವಿಡಿಯೋದೊಳಗೆ ನೋಡೋಣಂತ. ಮತ್ತು ನಾನು ಡೈರೆಕ್ಟಾಗಿ ಎಲ್ಲ ಮಗಳು ಸ್ಕೂಲ್ಗೆ ಹೋಗೋತ್ನಾಗೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೀನಿ ರೀ. ಬೆಳಗ್ಗೆ ಎಲ್ಲ ಹೆಂಗಿರುತ್ತೆ ನಮ್ಮ ರುಟೀನ ಹೆಣ್ಮಕ್ಳಿಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತದೆ, ಅದ್ರಾಗ ಏನು ಹೇಳೋದಿರ್ತದೆ. ಕೆಲವು ಸರಿ ಮತ್ತು ಹಂಗೆ ಅದ್ರಾಗನೇ ಮತ್ತು ಓಡಾಡ್ಕೊತ ವ್ಲಾಗನ್ನು ಮಾಡ್ಕೋತಾ ಇರ್ತೀನಿ ನಾನು ಕೂಡ. ಸೊ ಒಂದೊಂದು ದಿನ ಗಡಿ ಬಿಡಿ ಆಗ್ಬಿಡುತ್ತೆ ನೋಡಿರಿ, ಹಂಗಂತೇಳಿ ಲಾಗ್ಗಳು ತೊಗೊಳಕ್ಕೆ ಹೋಗಂಗಿಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸನ್ನು. ಹಾಗೆ ಸ್ವಲ್ಪ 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 ದಿನ ಇಡೀ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡು ಒಂದು ವಿಡಿಯೋನ ನಾನು ಮಾಡಿ ಹಾಕ್ತೀನಿ ನೋಡಿರಿ. ಸೊ ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಪ್ಲೀಸ್ ಫ್ರೆಂಡ್ಸ ಒಂದು ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಭಾಳಷ್ಟು ನಮ್ಗೆ ಅವಶ್ಯಕತೆ ಆಯ್ತು ನೋಡಿರಿ. ಸ್ನೇಹ ಸಾಲಿಗೆ ಹೋದ್ಲು ನೋಡ್ರಿ. ಮತ್ತು ಅದಾದ್ಮ್ಯಾಗ ನೀರು ಕೂಡ ಬರೋಕ್ಕೆ ಸ್ಟಾರ್ಟ್ ಆದವು. ಸ್ವಲ್ಪ ಹೊಲಸು ಬರ್ತಾವ್ರಿ ಸ್ಟಾರ್ಟಿಂಗ, ಹಂಗಂತೇಳಿ ಮತ್ತು ಅದನ್ನು ಕುಡಿಯೋಕೆ ತುಂಬಂಗಿಲ್ಲ ನಾನು. ಮತ್ತು ಹಂಗೆ ಅವರು ಕೇಲಿಗೆ ಬಿಟ್ಟಿರ್ತಾರೆ, ಮೋಟ್ರ್ ಚಾಲು ಮಾಡಿರ್ತಾರೆ ನೋಡಿರಿ. ಮತ್ತು ಆಮೇಲೆ ಸ್ವಲ್ಪ ಹೊತ್ತು ಆದ್ಮ್ಯಾಗ ಮತ್ತು ನೋಡ್ತೀನಿ, ಚೆಕ್ ಮಾಡಿ ನೀರು ಚಲೋ ಅಂದ್ರೆ ಹಿಂಗೆ ತಿಳಿ ಬಂದಿದ್ವು ಅಂದ್ರೆ. ಮತ್ತು ಈಗ ನಾನು ಅರ್ವಿ ಎಲ್ಲ ತೊಳ್ದು ನೋಡಿರಿ, ತೊಳೆದು ಮತ್ತು ತುಂಬಾಕತ್ತೀನಿ ಫ್ರೆಂಡ್ಸ ಪೈಪ್ ಹಚ್ಚಿ. ಹಾಗೆ ನೋಡಿರಿ ಸ್ವಲ್ಪ ಬ್ಯಾಸಿಗೆಲ್ಲ ಭಾಳ ಒಣಗಿ ಬಿಡ್ತದ್ರಿ ಇದೆಲ್ಲ ಅರ್ವಿ ಮಣ್ಣಿನ ಗಡಿಗೆ. ಮತ್ತು ಈ ಥರ ತುಂಬ್ಕೋತ ಸ್ವಲ್ಪ ನೀರು ಆ ಕಡೆ ಈ ಕಡೆ ನಾನು ನೀರು ಹಾಕಕತ್ತೀನಿ, ಅಂದ್ರೆ ತಂಪು ಹಿಡಿತೈತಿ. ಲಗುಟ ನೀರು ಕೋಲ್ಡ್ ಆಕ್ಕವ. ಈಗ ಗೊತ್ತಲ್ರಿ ಬೇಸಿಗೆ ಅಂತೂ ಈಗ ನೀರು ತಂಪು ನೀರು ಕುಡಿದ್ರೆ ರುಚಿ ಅಂತ ಅನ್ನಿಸ್ತಾವು. ಹೆಚ್ಚೆಚ್ಚು ನೀರು ಕುಡಿಯೋದು ಒಳ್ಳೇದು ನೋಡಿರಿ. ಸೊ ಹಾಗಾಗಿ ನೀರು ಬಂದಿನ ನನಗೆ ಒಂಥರ ನೀರು ಜಾಸ್ತಿ ಕುಡಿತೀನಿ ನಾನು, ಅವತ್ತೆಲ್ಲ ತಿಕ್ಕಿ ತೊಳೆದು ತುಂಬಿರ್ತೀನಿ ನೋಡಿರಿ, ಒಂಥರ ಖುಷಿ ಅಂತ ಅನಿಸ್ತದ ನೀರು ಕುಡಿಯೋಕೆ. ಸೊ ಅದ್ರಾಗ ಇಲ್ಲಿ ಹೊರಗಡೆ ವಾತಾವರಣ ಈ ನೇಚರ್ದೊಳಗೆ ಮತ್ತು ಈ ಥರ ಮಣ್ಣಿನ ಗಡಿಗೆ ಇಟ್ಟು ತುಂಬಿ ಸ್ವಚ್ಛಗೆ ತೊಳೆದು ಕ್ಲೀನ್ ಇಟ್ಕೊಂಡು ಕುಡಿತೀವಿ ನೋಡ್ರಿ, ಅದು ಇನ್ನಷ್ಟು ರುಚಿ ಅಂತೇಳಿ ಅನ್ನಿಸ್ತದ. ನಾವೆಲ್ಲ ಸಣ್ಣ ಸಣ್ಣವ್ರಿದ್ದಾಗ ನಮ್ಮ ಮನ್ಯಾಗ ಹಂಡೆ ಯೂಸ್ ಮಾಡ್ತಿದ್ದೀವಿ ರೀ. ನಾನಂತೂ ನಿಮ್ಗೆ ಅಂದ್ರೆ ಆವಾಗೆಲ್ಲ ವಿಡಿಯೋದು ಏನು ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಯೂಸ್ ಮಾಡೋದು ಕಡಿಮೆ ಆಗಿಬಿಟ್ಟೈತೆ ನಮ್ಮ ಮನೆಗೂ. ನಾಲ್ತೋಟದಾಗ ತವ್ರ ಮನ್ಯಾಗ ಎರಡೆರಡು ದಿನಕ್ಕೊಮ್ಮೆ ನಾ ಹಂಡೆ ತಿಕ್ತಿದ್ದೀನಿ ರೀ ಫ್ರೆಂಡ್ಸ. ಆ ಥರ ನಾನು ಕ್ಲೀನ್ ಇಟ್ಟು ಮತ್ತು ಯೂಸ್ ಮಾಡ್ತಿದ್ದೆ ನೀರು. ನನಗೆ ಆ ಥರ ಸ್ವಚ್ಛ ಮಾಡಿ ತಿಕ್ಕಿ ತೊಳೆದು ಕುಡಿಯೋದ್ರಿಂದ ನನಗೆ ಹೆಚ್ಚಿಗೆ ಖುಷಿ ಕೊಡ್ತೈತಿ. ಹಾಗಾಗಿ ಈಗೆಲ್ಲ ಹಂಡೆಗಳೆಲ್ಲ ಕಡಿಮೆ ಆಗಿಬಿಟ್ಟವ್ರಿ ಫ್ರೆಂಡ್ಸ್. ಅವಾಗೆಲ್ಲ ಪಿತಾಂಬ್ರಿ ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ ರೀ. ಹುಣಸೆ ಹಣ್ಣು, ಉಪ್ಪು, ಇಲ್ಲಿಕಂದ್ರೆ ಲಿಂಬೆ ಹಣ್ಣು, ಉಪ್ಪು ಈ ಥರ ಯೂಸ್ ಮಾಡಿ ಮತ್ತು ಮ್ಯಾಗ ಒಂಚೂರು ಕೆಮ್ಮಣ್ಣು, ಅಂಗಳದನು ಉಸುಗ ತೊಗೊಂಡು ಹಂಡೆ ತಿಕ್ತಿದ್ವಿ. ಅಂದ್ರೂ ಪಳ ಪಳ ಅಂತಿತ್ತು ನೋಡ್ರಿ ಹಂಡೆ, ಅಷ್ಟು ಚಂದ ತಿಕ್ತಿದ್ದೆ ನಾನು. ಇಲ್ಲಿ ನಮ್ಮ ತಾಮ್ರ ಕೊಡನ ಈಗ ನಾನು ಪಿತಾಂಬ್ರಿಲಿ ಅಷ್ಟು ತಿಕ್ಕಕ್ಕೆ ಹೋಗಂಗಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಡೈಲಿ ನೀರು ತುಂಬ್ತಿರ್ತೀವಿ. ಮತ್ತು ಆಮೇಲೆ ಒಳಗಡೆಯಿಂದ ನಾವು ಸ್ವಚ್ಛಗೆ ತೊಳೆದಿಟ್ಟು ಹೋಗ್ಬಿಟ್ಟವಪ್ಪ ಅಂದ್ರೆ ಆಗ್ತದೆ. ಕೆಲವು ಸಲ ಚಂದ ಕಾಣಿಸ್ಲಿ ಅಂತಲೂ ಕೂಡ ತಿಕ್ಕಕ್ಕೆ ಆಗ್ತದೆ. ಇಲ್ಲಿ ಪಿತಾಂಬ್ರಿ ಅದು ನನಗೆ ಜಾಸ್ತಿ ಕೈಗೆ ಎಲ್ಲ ತಗುಡು ಸುಲಿತೈತೆ, ಹಾಗಾಗಿ ಜಾಸ್ತಿ ತಿಕ್ಕಕ್ಕೆ ಹೋಗಲ್ಲ. ಬಟ್ ಒಳಗಡೆಯಿಂದ ಸ್ವಚ್ಛಾಗಿ ತೊಳೆದು ತುಂಬ್ತೀನಿ.
ಕುಡಿಯೋ ನೀರು ಅದೆಲ್ಲನೂ ಕೂಡ ತುಂಬಿದ್ದೀನಿ ರೀ. ಬ್ಯಾರಲು ತೊಳೆದೆ, ಅದನ್ನು ಕೂಡ ತುಂಬಿದೆ. ಸೊ ಇವತ್ತೊಂಥರ ಮನ್ಸು ಪ್ರಸನ್ನ ಅಂತ ಅನ್ಸಕತ್ತೈತಿ. ಆದ್ರೂ ಹೊರಗೆ ಹೋದ್ರೆ ಒಂಥರ ಮನ್ಸು ಸೀಗ್ರಿ ಸೀಗ್ರಿ ಅನ್ನಕತ್ತದ. ಕಡ್ಡಿ ಕಸ್ಬರಿಗೊಂದು ಎರಡೂ ಒಂಥರ ಮಂಡಾಗ್ಬಿಟ್ಟವ್ರಿ ಅವರು. ಫುಲ್ ಡೀಪಾಗಿ ಕೆಳಗಡೆ ಇದು ಮಾಡಿ ಬಳಿಬೇಕಾಗತ್ತೆ. ಮತ್ತು ಅದು ಸುಮ್ಮ ಜಾಸ್ತಿ ದೌತ್ಯದಂಗೆ ಆತದ. ಯಜಮಾನ್ರ ಸಂಜೆ ಮಾಡಿ ಕಸ್ಬರಿಗೆ ತೊಗೊಂಬರ್ತೀನಿ ಕಡ್ಡಿ ಬಾರಿಗೆ ಅಂತ ಹೇಳ್ಯಾರ. ಹಂಗಾಗಿ ಹಂಗೆ ಬಿಟ್ಟಿನ ಅವನ್ನ. ಯಾಕೋ ನನಗೆ ಹೊಟ್ಟೆ ನೋವು ಸೊಂಟ ನೋವು ಎರಡೂ ಕೂಡ ಚಾಲು ಆಗ್ಯಾವು. ಸೊ ಹಾಗಾಗಿ ಮತ್ತು ಸುಮ್ಮನೆ ಏನರ ಮಾಡ್ಕೊಂಡು ಕೂತ್ನಪ್ಪ, ಬೇಡ ಮನ್ಯಾಗ ಮತ್ತೊಬ್ಬರು ಬಿಟ್ಟು ಮಾಡೋರು ಯಾರೂ ಇಲ್ಲ. ಕೆಲಸ ಬೇಕಾದ್ರೆ ಒಂದಿನ ಬಿಟ್ಟರೆ ಮರುದಿನ ಮಾಡಕ್ಕೆ ಬರುತ್ತೆ ಅದೇನು ಅಂತೇಳಿ. ಮತ್ತು ಅದನ್ನು ಮಾಡೋಕೆ ಹೋಗಿ ಎಲ್ಲ ನಿಂತಪ್ಪ ಅಂತಂದ್ರೆ ಎಲ್ಲ ಹೈರಾಣ ಆಗತ್ತೆ ರೀ. ಕಿಬ್ಬೊಟ್ಟೆ ನೋವು ಅಂತಾರಲ್ಲ, ಆ ಥರ ಕಿಬ್ಬೊಟ್ಟೆ ನೋವು ಮತ್ತು ಸೊಂಟ ನೋವು ಎರಡೂ ಅದೇ ಥರನ ಕಾಡಕತ್ತವ ನನಗೆ. ಒಮ್ಮೊಮ್ಮೆ ಹಿಂಗೆ ಆಗುತ್ತೆ ರೀ ಅದು. ಸೊ ಮಾಮೂಲಿ ಹೆಣ್ಮಕ್ಳಿಗೆ ಅದೆಲ್ಲ ಅಂತ ಅನ್ಕೋತೀನಿ. ಬಟ್ ಕೆಲವರಿಗೆ ಅದು ಆ ಥರ ತ್ರಾಸಾಗುತ್ತೆ, ಕೆಲವ್ರಿಗೆ ಆಗಂಗಿಲ್ಲ. ಅವ್ರವ್ರ ದೇಹದ ಮ್ಯಾಗ ಡಿಪೆಂಡ್ ಆಗಿರುತ್ತೆ. ಸೊ ನಿನ್ನೆ ಸೋಮವಾರ ನಾವು ಪಾವ್ ಭಾಜಿ ಮಾಡಿದ್ವಿ. ಅದು ವಿಡಿಯೋನ ಫುಲ್ ತೊಗೊಳೋದಕ್ಕೂ ಆಗಲಿಲ್ಲ. ಪದೇ ಪದೇ ಏನು ವಿಡಿಯೋ ತೊಗೊಂಡಿದ್ದೆ ತೊಗೊಳೋದು ಅಂತೇಳಿ ಸ್ವಲ್ಪ ವಿಡಿಯೋನ ಎಂಡ್ ಮಾಡಿದ್ದೆ. ನೀನು ಸಂಜೆ ಮಾಡಿ ಶಾಪಿಂಗನ್ನು ಕೂಡ ಹೋಗಿದ್ವಿ, ಅದನ್ನು ಕೂಡ ಸಿಂಪಲ್ಲಾಗಿ ವಿಡಿಯೋ ನಿಮಗೂ ಕೂಡ ಮುಗಿಸಿದೆ. ಈಗ ಒಂದು ಸ್ವಲ್ಪ ಒಂಚೂರು ಪಾವ್ ಭಾಜಿ ಉಳ್ದಿತ್ತು ರೀ. ಯಾವಾಗಲೂ ಒಂದು ದೊಡ್ಡ ದೊಡ್ಡ ಬೊಗಣಿನ ಮಾಡ್ತಿದ್ನೆ, ಹಂಗೆ ಮಾಡಿದ್ದೆ. ಬಟ್ ಭಾಳ ದಿವಸ ಆಗಿತ್ತಲ್ಲ, ಸೊ ಹಂಗಾಗಿ ಎಲ್ಲರೂ ಡಬಲ್ ಡಬಲ್ ಸರಿ ಉಂಡು ಖಾಲಿ ಮಾಡಿದ್ವಿ. ಮಕ್ಳಿಗಂತೂ ಭಾಳ ಇಷ್ಟ ಆಯ್ತು. ಒಂಚೂರು ಬೊಗಣೆ ಒಂಚೂರು ಉಳ್ದದ್ರಿ, ಅದೆಲ್ಲ ಬೊಗಣಿ ಬಳಸಿ ಇದ್ರೊಳಗೆ ಇಟ್ಟೀನಿ, ಕಾಸಕತ್ತೀನಿ. ಇದ್ರಾಗ ಅನ್ನ ಐತಿ. ಯಜಮಾನ್ರು ಮೊಸರು ತೊಗೊಂಬಂದಾರ, ಇನ್ನೇಗ ಮಜ್ಜಿಗೆನೂ ತೊಗೊಂಬಂದಾರ. ಚಪಾತಿ ಅದಾವ. ಮುಂಜಾನೆ ಮಗಳು ಚಪಾತಿ ಪಾವ್ ಭಾಜಿನೇ ಒಯ್ದಳಕ್ಕಿ. ಬಾಜಿ ಜೊತೆಗೆ ಪಾವ್ ಭಾಜಿ ಜೊತೆಗೆ ಚಪಾತಿ, ಸೊ ಬಾಜಿ ಜೊತೆಗೆ ಚಪಾತಿ ಟೇಸ್ಟ್ ಆಗ್ತದೆ ರೀ ಹಂಗಂತೇಳಿ ಆಕೆ ಚಪಾತಿ ಮತ್ತು ಅದೇ ಬಾಜಿನೇ ಗರಂ ಮಾಡಿಕೊಟ್ಟಿನಿ, ತೊಗೊಂಡೋಗ್ಯಾಳ. ನಾನೇ ಬೇರೆ ಏನು ಪಲ್ಯ ಮಾಡಿಲ್ಲ, ನೀರು ಬಂದು ಹಂಗಾಗಿ ಅದನ್ನ ಮಾಡ್ಕೊತ ಕೂತೆ. ನಿನ್ನೆದು ಅಷ್ಟಕ್ಕೊಂದು ಬಾಂಡೆಗಳು ಬಿದ್ದಿದ್ವು, ಹಾಗಾಗಿ ಅವನ್ನೆಲ್ಲ ಮಾಡಿದೆ. ಸೊ ದೇವ್ರ ಮುಂದೆ ದೀಪದನ್ನೆಲ್ಲ ಹಚ್ಚಿನಿ, ಮೈಗೆ ಎಲ್ಲ ತೊಗೊಂಡಿನಿ. ಈಗ ನಾವು ಊಟ ಮಾಡ್ಬೇಕು. ಯಜಮಾನ್ರಾಗಲೇ ಬಂದ್ಬಿಟ್ಟೆ, ನಾವು ಊಟ ಮಾಡ್ಯಾರ. ಪಿಲ್ಲಿ ಒಂದು ಚಪಾತಿ ರೋಲ್ ಮಾಡಿಕೊಟ್ಟಿದ್ದೆ, ಅವನು ತಿಂದಾನ.
ಸೊ ಈಗ ಬರ್ರಿ, ನಾನು ಪಾವನ ಬಾಜಿ ಗರಂ ಮಾಡತ್ತೀನಿ. ಮಸ್ತ್ ವಾಸನೆ ಬರತ್ತದ ನೋಡ್ರಿ, ಘಮ ಘಮ. ಕಟ್ಟಿನ ಸಾರು ಹೆಂಗೆ ನಾವು ಇವತ್ತು ಮಾಡಿರ್ತೀವಿ, ಮರುದಿನ ಅದು ರುಚಿ ಹೆಚ್ಚಾಗುತ್ತಾ, ಅದೇ ಥರನೇ ಇದು ಪಾವು ಬಜ್ಜಿ ಆಗಲಿ ಮಿಸಲ್ ಪಾವ್ ಆಗಲಿ ಇವತ್ತು ಮಾಡೋದಕ್ಕಿಂತ ನೆಕ್ಸ್ಟ್ ಡೇ ಅದು ಮಸ್ತ್ ಎಲ್ಲ ಮಸಾಲೆ ಹಿಡ್ಕೊಂಡು ಡಬಲ್ ರುಚಿ ಆಗುತ್ತೆ. ಬಟ್ ಅದು ಭಾಳ ಉಳಿಲೇ ಇಲ್ಲ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಚೂರು ರೆಸ್ಟ್ ತೊಗೊಳಕತ್ತಾರ ಊಟ ಮಾಡಿ. ಸೊ ಆ ಗ್ಯಾಪ್ ಮನ್ಯಾಗ ಪಿಲ್ಲು ನೋಡ್ರಿ, ಈಗ ಮೊಬೈಲ್ ತೊಗೊಂಡು ಕೂತಾನ, ಕಾರ್ಟೂನ್ ನೋಡ್ಕೊತ ಏನು ಗೇಮ್ ಆಡಕತ್ತಾನ. ಏನು ಮಾಡತ್ತಿ? ಹಾಂ, ಕಾರ್ಟೂನ್ ನೋಡತ್ತೆ, ಗೇಮ್ ಆಡತ್ತೆ? ಖರೆ ಖರೆ ಹೇಳು. ಗೇಮ್ ಆಡ್ಬೇಡ, ಫೋನ ಇದು ಖರಾಬ್ ಆಗುತ್ತಂತ ನಾನು ಬೈತೀನಿ. ಹಂಗಾಗಿ ಇನ್ನೇ ಗೇಮ್ ಆಡತ್ತಿದ್ ನೋಡ್ರಿ. ನಾನು ನೋಡೋಣ ಅದು ಮತ್ತೆ ಪೇಜ್ ಬೇರೆ ಚೇಂಜ್ ಮಾಡ್ದೆ. ಮಕ್ಕಳು ಈಗಿನೂ ಭಾಳ ಹುಷಾರಿ ನೋಡ್ರಿ. ಕಿಸ್ನಿಯಾಗ ತಂದೇನೋ ಆಟಿಕೆ ಸಾಮಾನು ಆಡಕ್ಕೆ ಕೊಡಲ್ಲ, ಆಕಿಂದ ಸಾಮಾನು ತೊಗೊಂಡು ಆಟ ಆಡ್ತಾನೆ. ಅಲ್ಲೆಲ್ಲ ನೋಡ್ರಿ ಹೆಂಗೆ ಮಾಡಿಡ್ತಾನೆ, ತಂದಾರ ಮುಟ್ಟಿಸ್ಕೊಳಂಗಿಲ್ಲ. ಸೊ ಹೊರ್ಗಡೆ ಎಲ್ಲ ನಿಮ್ಮ ಥರ ನೀರು ಅದಾವ, ಒಗ್ಗರಣೆನೂ ಎಲ್ಲ ಒಗೆದು ಹಾಕಿ ನೋಡ್ರಿ ಆ ಕಡೆ ಈ ಕಡೆ ಅಷ್ಟೂ. ಬಿಸಿಲು ನೋಡ್ರಿಪ್ಪ, ಮಸ್ತ್ ಬ್ಯಾಸ್ಗೆ ಚಲೋ ಆಗೈತಿ. ಸೊ ಬರ್ರಿ ಈಗ ಹಾಗೆ ಊಟಕ್ಕೆ ಹೇಳಿದ್ ನಿಮ್ಗೇನೆ. ಈಗ ಬಾಜಿ ಅಂತ ಮಸ್ತ್ ಗರಂ ಆಗೈತೆ ನೋಡ್ರಿ. ಪಾವ್ ಬಾಜಿ ಒಂಚೂರು ಮೊಸರು ಐತಿ, ಚಪಾತಿ ಅದ ನೋಡ್ರಿ. ಯಜಮಾನ್ ಹಂಗೆ ಕುಲ್ಲನೇ ಇಟ್ಟಿದ್ರು, ನಾನೇ ಉಣ್ತೀನಿ ಬಿಡ ಅಂತೇಳಿ ಹಂಗೆ ಮುಚ್ಚಲಿಲ್ಲ, ಊಟ ಮಾಡ್ತೀನಿ ರೀ. ಸಂಜೆ ಮಾಡಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಹೊಲಕ್ಕೆ ಹೋಗಿದ್ರಿ, ಮಾಲಾಪುರ ಹೊಲಕ್ಕೆ. ನುಗ್ಗಿಕಾಯಿ ಗಿಡ ಹಚ್ಚಾರ ಅಂತ ನೋಡ್ರಿ, ಈ ವರ್ಷ ಬರಕತ್ತಾವಂತ ಚಂದಾಗ್ಯ ನೋಡ್ರಿ ನುಗ್ಗಿಕಾಯಿ. ಸೊ ಹಂಗಾಗಿ ಈಗ ರಾತ್ರಿಗೆ ನುಗ್ಗಿಕಾಯಿ ಸಾರು ಮತ್ತು ರೊಟ್ಟಿ ಮಾಡ್ಬಿಡ್ತೀನಿ ರೀ. ಸಾರು ರೊಟ್ಟಿ ಕಲ್ಸ್ಕೊಂಡು ಊಟ ಮಾಡಕ್ ಬರ್ತಾ.
ನುಗ್ಗಿಕಾಯಿ ನಂಗೆ ಕೊಡು.
ನನಗೇನು ಅನ್ನ ಸದ್ಯ ರಾತ್ರಿ ಉಣ್ಬೇಕು ಅನ್ಸಕತ್ತಿಲ್ರಿ, ಹಂಗಾಗಿ ಸ್ವಲ್ಪ ಐತಿ, ಸ್ವಲ್ಪ ಐತೆ ಅನ್ನ.
ನಂಗ
ಒಂದೊಂದು ರೊಟ್ಟಿ ಉಂಡು ಕಲಸ್ಕೊಂಡು ಸಾರನೆ ಕಲಸ್ಕೊಂಡು ಉಂಡು ಮ್ಯಾಗ ಒಂದೊಂದು ತುತ್ತು ಅನ್ನ ಉಂಡ್ರಿ. ಈಗ ಮತ್ತೆ ಅನ್ನ ಹಚ್ಚಿರ್ ಮತ್ತೆ ಮುಂಜಾನೆ ಉಳಿತೈತಿ, ಅದು ತಂಗಳನ್ನ ಆಗೋದಾಗತ್ತೆ. ಏನು
ಆಗ
ಪಿಲ್ಯ
ನಾ ಹೊರಗೆ ಬರ್ತೀನಿ
ಬಾ.
ಮಮ್ಮಿ, ನಾನು ಕಟ್ ಮಾಡ್ತೀನಿ.
ಏನು ಬೇಡಪ್ಪ, ಸುಮ್ ಕುಂದ್ರು. ನೀ ಗಪ್ ಕುಂದ್ರ ನೀನು.
ಯಾಕ? ನಾನು ಕಟ್ ಮಾಡ್ತೀನಿ.
ಜವಾರಿ ನುಗ್ಗಿಕಾಯಿ ಫ್ರೆಂಡ್ಸ್ ರೀ ಇವು. ಕಾರ್ಬೇಳೆ ಭಾಳ ಟೇಸ್ಟಿ ಆಗತ್ತದ ನೋಡ್ರಿ.
ಮಮ್ಮಿ, ನಾನು ಕಟ್ ಮಾಡ್ತೀನಿ.
ಯಾವಾದೇ ಆಗಲಕ್ರಿ, ಜವಾರಿ ಅಂತ ರುಚಿ ಯಾವುದೂ ಇಲ್ಲ ನೋಡ್ರಿ. ಒಂದು ಬಾಳೆಕಾಯಿ ಆಗಿರ್ಬೋದ, ಒಂದು ಟಮಾಟೆ ಆಗಿರ್ಬೋದ, ಒಂದು ಬದ್ನಿಕಾಯಿ ಆಗಿರ್ಬೋದ, ಇವೆಲ್ಲ ಹೈಬ್ರಿಡ್ ನೋಡಕ್ ಅಷ್ಟೇ ರೀ ಫ್ರೆಂಡ್ಸ್ ಚಂದ ಕಣ್ಣಿಗೆ. ಅದ್ರ ಟೇಸ್ಟು ನೋಡಿದ್ರೆ ಅಷ್ಟಿದಿಲ್ಲ.
ಮಮ್ಮಿ, ನಾನು ಕಟ್ ಮಾಡ್ತೀನಿ.
ಬ್ಯಾಡಲ್ಲ, ಸುಮ್ ಕುಂದರು. ಬಳ್ಳೊಳ್ಳಿ ಸುಲ್ಕೊಂಡಿನ್ರಿ ಈಗ ನಾನು.
ಯಾಕೆ ಕಟ್ ಮಾಡ್ಕೊಡಲ್ಲ?
ಬೆಳ್ಳುಳ್ಳಿ ಸುಲ್ದು ಇಟ್ಟೀನಿ, ಹಂಗ ಬ್ಯಾಳೆಗಿನೂ ಹಚ್ಚಿನಿ.
ಯಾಕೆ ಕಟ್ ಮಾಡ್ಕೊಡಲ್ಲ ಮಮ್ಮಿ?
ಈ ಕಡೆ ಏನೈತಿ ಸೈಡಿಗೆ ನುಗ್ಗಿಕಾಯಿ ಕುದ್ಸಕ್ಕೆ ಇಟ್ಬಿಡ್ತೀನಿ. ಸಾರು ಒಗ್ಗರಣೆ ಹಾಕನ ಹಂಗ ರೊಟ್ಟಿ ಮಾಡಕ್ ನಿಂತಿರ್ತೀನಿ. ಅಷ್ಟೊತ್ತಿಗೆ ಯಜಮಾನ್ರು ಬರ್ತಾರ, ಎಲ್ಲಾರ್ದು ಊಟ ಆಗುತ್ತೆ ನೋಡ್ರಿ. ಇನ್ ಜರ್ಮನ್ ಬೊಗ್ನಿ ತೊಂಬೋ ಹೋಗ್.
ಈಗ ಕಟ್ ಮಾಡ್ಕೊಡಲ್ಲ ನಾನು.
ನೀ ಹೆಲ್ಪ್ ಮಾಡ್ತೀನಿ ಅಂತ ಬರ್ತಿ ಇಲ್ಲಿ ಕಿಚನ್ದಾಗ? ಏನಾದ್ರೂ ಮಾಡಲಕ್ಕ ಮಮ್ಮಿ ನಾ ಹೆಲ್ಪ್ ಮಾಡ್ತೀನಿ, ಮಮ್ಮಿ ನಾ ಹೆಲ್ಪ್ ಮಾಡ್ತೀನಿ ಅಂತನ್ರಿ. ಮಧ್ಯಾಹ್ನ ನೀರ್ ತುಂಬತ್ತಾಗ ಇಷ್ಟು ಕಾಡ್ತಾನ ಅಂದ್ರ ಅಷ್ಟು ಕಾಡ್ತಾನ. ಒಟ್ಟು ಅಡ್ಡಾಡ್ ಅಡ್ಡಾಡ್ ಬರ್ದ ಬರ್ದ ಎಲ್ಲದಕ್ಕೂ ನಾ ಹೆಲ್ಪ್ ಮಾಡ್ತೀನಿ ಅಂತೇಳಿ. ಈಗ ಹಿಂಗ ಅಂತನ್ರಿ, ಇನ್ನಾಕ ವರ್ಷ ಬಿಟ್ರ ಹೆಲ್ಪ್ ಮಾಡೋದಿರ್ಲಿ, ಇದ್ದಿದ್ ಕೆಲಸ ಡಬಲ್ ಮಾಡಿ ಹೋಗಾರ ಇವ್ ಗಂಡ್ಮಕ್ಳು. ಎಷ್ಟಾಗ್ಲಿ ಹೆಣ್ಮಕ್ಳು ನೋಡ್ರಿ, ಯಾವ್ದಾರಿ ಒಂದ್ ಕೆಲಸ ಬಿಡಿಸ್ತಾರ. ಮನ್ಯಾಗನು ಸೈ, ಹೊರಗಡೆ ಜಾಬ್ ಮಾಡಕ್ಕೂ ಸೈ. ಇವ್ ಗಂಡ್ಮಕ್ಳು ಅದಾರ ನೋಡ್ರಿ, ಇವು ಸುಮ್ನೆ ಉಪಯೋಗ ಇಲ್ಲ.
मला बहीण पाहिजे होतं, भाऊ दिला.
<laughs>
कोणाला भाऊ पाहिजे त्यांना बहीण देऊन टाकते, ज्यांना बहीण पाहिजे त्यांना भाऊ देऊन टाकताय देव.
ಮಗ
नाही मम्मी, असं नाही आहे. मला भाऊ नको, बहीण पाहिजे होतं.
ದಮ್ಮ ಏನ್ ಹೇಳ್ತಾನ ಕೇಳ. ಏನಪ್ಪು
मला तर बहीण पाहिजे, हे दीदी मोठी नको मला.
ಮಗ?
एक पुस्तक.
ಆಕಿಗೆ ತಂಗಿ ಬೇಕಾಗೈತ, ತಮ್ಮ ಹುಟ್ಟ್ಯಾನ ಅಂತಾಳ್ರಿ. ಇವನಿಗ ತಂಗಿ ಬೇಕಾಗ್ಯದತ್ತ, ಅಕ್ಕ ಅಕ್ಕ ಬಂದಾಳ ನನಗ ಅನ್ನಕತ್ತಾನವ. ಸೊ ಹಿಂಗೈತ್ ನೋಡ್ರಿ ಮನೆ ಮಕ್ಕಳ ಆಟ. ಕರೇನೆ ಗಂಡ್ ಹುಡ್ರು ಅಪ್ಪದೇರಿಗೆ ಹೆಲ್ಪ್ ಮಾಡ್ಬೋದು ಮುಂದ ದುಡ್ಯಾಕತ್ತಿ. ಹೆಣ್ಮಕ್ಳು ಎದಕ್ಕೂ ಕಮ್ಮಿ ಇಲ್ಲ. ಹೆಣ್ಮಕ್ಳುನು ಅಪ್ಪನ ಒಂದ್ ಜವಾಬ್ದಾರಿ ಕಡಿಮೆ ಮಾಡ್ತಾರ ಹೊರಗಡೆ ಜಾಬ್ ಮಾಡಿ, ಆದ್ರ ತಾಯಿಗೂ ಹೆಲ್ಪ್ ಮಾಡ್ತಾರ. ಗಂಡ್ ಮಕ್ಳು ಅಷ್ಟು ಕಡಿಮೆ ಅಂತ ಅನ್ಕೋತೀನಿ. ಬಟ್ ಯಾರಾದ್ರೂ ನೀವು ವಿಡಿಯೋ ನೋಡತ್ತಿದ್ರ ನಿಮ್ಗ ಗಂಡ್ ಮಕ್ಳು ನಿಮ್ ಮನೆಗೆ ಹೆಲ್ಪ್ ಮಾಡ್ತಾರ ಇಲ್ಲ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಬರ್ತಾನೀಗ, ಬಟ್ ಇದು ಇಂಟ್ರೆಸ್ಟ್ ಎಲ್ಲಾ ಟೈಮ್ದಾಗ ಇದ್ರ ನಾ ಕಟ್ಕೊಂಡ್ ಹೆಂಡತಿ ಚಿಂತಿಲ್ರಿ. ಎಲ್ಲಾ ಅಡ್ಗಿ ಮನ್ಯಾಗ ತಾಯಂದಿರಿಗೆ ಯಾರೆಲ್ಲ ಮಕ್ಕಳು ಗಂಡು ಹುಡುಗರು ಹೆಲ್ಪ್ ಮಾಡೋ ಅಂತ ಒಂದು ಕ್ವಾಲಿಟಿ ಇರ್ತದ ನೋಡ್ರಿ, ಅವ್ರಿಗೆ ಮುಂದೆ ಫ್ಯೂಚರ್ದಾಗ ಅಷ್ಟೇ ಯಾವುದೇ ಸಂಸಾರದೊಳಗ ತಾಪತ್ರೆಗಳು ಸ್ವಲ್ಪ ಕಡಿಮೆ. ಯಾಕಂದ್ರ ಸ್ವಲ್ಪ ಹೆಣ್ಮಕ್ಳಿಗೆ ಬಂದು ಹೆಲ್ಪ್ ಮಾಡ್ಕೊಟ್ರ ಹೆಂಡ್ರದೇರು ನಿವಾಂತ ಆರಾಮ್ಸೆ ಇರ್ತಾರ, ಪಾಪ ನಂಗಂಡ ಹೆಲ್ಪ್ ಮಾಡ್ತಾನಪ್ಪ ಅಂತೇಳಿ. ಹೌದಿಲ್ಲ? ನೀ ನಿಮ್ಮ ಪಪ್ಪನಂಗ ಆಗ್ಬೇಡ ಅಪ್ಪು. ಆ
ಪಪ್ಪ ನಂಗೆ ಡಿಮೋಟ್ ಅಂತ ಬಂದು ಕೊಡ್ತಾಳಾಗ.
ಬ್ಯಾಡಪ್ಪು, ರೊಕ್ಕ ಭಾಳ ಇತ್ತು.
ಅದು ಆ ದೊಡ್ಡದ್ ಬಂದೂಕ್ ನಾ ತಗೊಂಡಿದ್ದಲ್ಲ,
ನಿನಗೆ ಎಷ್ಟ್ರ ತಂದು ಕೊಡ್ಬೇಕು ಬಂದೂಕು?
ಅದು ಮುರಿಯಲ್ಲ ಪ್ಲಾಸ್ಟಿಕ್ದು.
ಪ್ಲಾಸ್ಟಿಕ್ ಇದು ನಿನಗೆ ಕೆಬ್ಬನ್ ತಂದು ಕೊಟ್ರು ನೀವು ಮುರಿದು ಅದಕ್ಕೆ ಅಡಿಸಿ ಹೈದ್ರಾಬಾದ್ ಮಾಡಿರ್ತೀವಿ. ಓಕೆ, ಮತ್ತೆ ಸಿಗ್ತೀವಿ. ಸೊ ಫ್ರೆಂಡ್ಸ, ಯಜಮಾನ್ರು ಕೂಡ ಬಂದ್ರು ನೋಡ್ರಿ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡಿದ್ರೆ ಆಯ್ತು ಅಂತೇಳಿ. ಯಾಕಂದ್ರೆ ಮಾಡಿಡಣ ಮತ್ತು ಅದು ರುಚಿ ಏನೇ ಇರ್ಲಕ್ಕ ಬಿಸಿದನೇ ಅದು ಮಸ್ತ್ ಹೊಟ್ಟಿ ತುಂಬ ತುಂಬಿದಂಗೆ ಅಂತ ಅನಿಸ್ತದ.
ಸೊ ಈಗ ನೋಡ್ರಿ, ನಾನು ರೊಟ್ಟಿ ಮಾಡಕ್ಕೆ ರೆಡಿ ಮಾಡಕತ್ತೀನಿ. ಸಾರು ಕೂಡ ಒಗ್ಗರಣೆ ಹಾಕಿನಿ. ಯಜಮಾನ್ರು ಕೂಡ ಬಂದಿದಾರ. ಒಂದ್ ಸ್ವಲ್ಪ ಸ್ನೇಹನ್ ಕಡೆಯಿಂದ ಕಾಲು ತುಳ್ಸೋಣ ಅಂತಾರೆ ನೋಡ್ರಿ. ಅಲ್ಲಿ ಫುಲ್ ನಿಂತಿರ್ತಾರೆ ನೋಡ್ರಿ ಕೌಂಟ್ರ್ ಹತ್ರ. ಹಂಗಂತೇಳಿ ಕಾಲು ಹರಿತಾವ ಅವ್ರಿಗೆ ಯಾವಾಗೂ. ಸ್ವಲ್ಪ ಅವ್ರಿಗೆ ಯಾವಾಗ ನೋಡಿದ್ರೆ ಕೈ ಕಾಲು ಹರಿಯೋದು ಭಾಳನೇ ಐತಿ. ನಮ್ಮ ಮದ್ವೆ ಆದ್ಮ್ಯಾಗಿಂದನೂ ನೋಡಕತ್ತೀನಿ. ಸೊ ಕೆಲಸನ ಹಂಗ ಇರುತ್ತಲ್ರಿ ಅವ್ರದ್ದು. ಹಿಂಗ ಸ್ವಲ್ಪ ಗರ್ದಿ ಇದ್ದಾಗ ನಿಂತು ಮಾಡ್ತಾರ. ಮಧ್ಯೆ ಮಧ್ಯೆ ರೆಸ್ಟ್ ತಗೋತೀರೇನ್ರಿ ಸರ?
ಇಲ್ಲ.
ಇಲ್ಲ. ಮತ್ತೇನ್ ಮಾಡ್ತೀರಿ?
ನಮ್ಗೆ ಯಾರು ಎಷ್ಟು ಕೊಡೋರು?
ಗಿರಾಕಿ ಇರ್ಲಿಕ್ಕಂದ್ರೆ ಏನ್ ಮಾಡ್ತೀರಿ?
ನಿಂದಿರ್ತೇವೆ ಹಂಗೆ.
ಗಿರಾಕಿ ಇದ್ದಿಲ್ಲ ಅಂದ್ರೆ ಬಿ ನಿಂದಿರ್ತೀರಿ. ನೋಡ್ರಿ, ಹಂಗಾಗಿ ಸ್ವಲ್ಪ ಕೈಕಾಲು ಭಾಳ ಹರಿತಾವ. ಇನ್ನೊಂದು ಕಾರ್ಬಾರ್ ಭಾಳ ಮಾಡ್ಯಾರ್ರಿ, ಅದು ನಂಗೆ ಭಾಳ ಸಿಟ್ಟು ಬಂದೈತಿ. ಇಂಥದ್ದು ಮಾಡಬೇಡ್ರಿ ಅಂತ ನಾ ಹೇಳ್ತೀನಿ, ಅಂದ್ರೆ ಕೇಳೋದೇನೆ ಇಲ್ಲ ಅವರು. ಈ ಮನ್ಯಾಗ ಇದ್ದದ್ದೊಂದು ಟಿವಿನೇ, ಅದು ಸ್ವಲ್ಪ ರಿಪೇರಿ ಐತಿ, ಕೆಟ್ಟೈತಿ, ನಮಗೂ ಅದ್ರ ಅವಶ್ಯಕತೆನೇ ಇಲ್ಲ, ಬ್ಯಾ ಬಿಡು ಅಂತ ಹೇಳ್ಕೇಸಿ ರೊಕ್ಕದ ವಿಷಯನೂ ಆಯಿತು, ಎಲ್ಲಾನು ಆಯಿತು. ರಿಪೇರಿನೂ ಬೇಡ, ಅದಕ್ಕೆ ರೊಕ್ಕ ಹಾಕೋದನ್ನು ಬೇಡ, ಮೊಬೈಲಿಗೆ ಬ್ಯಾಲೆನ್ಸ್ ಬೇಕಂತೇಳಿ ನಾನು ಆದಷ್ಟು ಎಲ್ಲ ರೀತಿಯಿಂದನೂ ಎಷ್ಟು ಹೊಂದ್ಕೊಂಡು ಹೋಗ್ಬೇಕು ಅಷ್ಟು ಹೊಂದ್ಕೊಂಡು ಹೋಗ್ತೀನಿ. ಕಡಿಮೆ ಖರ್ಚು ಮಾಡ್ತೀನಿ ಎಲ್ಲದಕ್ಕೂ. ನಾನು ಅವ್ರ ಕಡೆಯಿಂದ ಹೆಚ್ಚಿಗೆ ಏನು ಮಾಡಿಸ್ತೀನೇನ್ರಿ ನಿಮ್ಮ ಕಡೆಯಿಂದ ಹೆಚ್ಚೆಚ್ಚು ಖರ್ಚು? ಹಾಂ ರೀ,
ಇರ್ಲಿ, ಏನೈತಿ, ಯಾರಿಗಾರ ಗರೀಬ್ರಿಗೆ ಕೊಡ್ಲಿಕ್ಕೆ ಬರ್ತದೆ, ಯಾಕೆ ತಲೆ ಹಾಂ, ಕೊಡೋಣ ತಗೋ.
ಗರೀಬರಿಗೆ ಕೊಡ್ರಿ, ನಾ ಬ್ಯಾಡ ಅನ್ನಕತ್ತಿಲ್ಲ. ಆದ್ರೆ ಇದ್ದ ಟಿವಿನೇ ಮನ್ಯಾಗ ಬಂದಿಟ್ಟಿವಿ. ಈಗ ಏನೈತಿ, ಅಂಗಡ್ಯಾಗ ಒಂದು ಹಳೆ ಟಿವಿ ಇತ್ತಂತ್ರಿ, ಹಂಗಾಗಿ ಈಗ ಅದು ತೊಗೊಂಬಂದಾರ. ಸೊ ಅಲ್ಲೊಂದು ಐತ್ರಿ, ಅದು ಇದ್ದದ್ದ ಹಂಗ ಕೂತೈತಿ, ಅದ್ರ ಅವಶ್ಯಕತೆನೇ ನಮಗಿಲ್ಲ.
पप्पी पप्पी हो पप्पी, ते आता टीव्ही चालू करत येत नाही ते.
ಈಗ ಅದು ಯೂಸ್ ಮಾಡ್ತೀವಪ್ಪ, ಟಿವಿನ ಬೇಕು ನಮಗೆ, ಟಿವಿಲಿಕ್ಕೆ ನಡೆಯಂಗಿಲ್ಲ ಅಂತಂದ್ರೆ ಏನೋ ಒಂದು ತಂದಾರ ಬಿಡಪ್ಪ ಅಂತ ಯೂಸ್ ಮಾಡ್ಕೋಬಹುದ. ಸೊ ಇಂಥ ವಸ್ತುಗಳು ತಂದು ನನಗೆ ಮೊದ್ಲ ಮನ್ಯಾಗ ಜಾಗಿಲ್ಲ ಹತ್ತಿ ಅಂತಕ್ಕೆ ಅನಸ್ತೈತಿ. ಇರೋ ಸಾಮಾನುಗಳ ಕಮ್ಮಿ ಮಾಡ್ಕೊಂಡಿನಿ, ಈ ಮಂತ ತೊಗೊಂಬಂದಾರಿ. ಹಾಗಾಗಿ ನಾ ಏನು ಹೇಳತ್ತೀನಿ, ಇದು ನಮ್ಗೆ ಅವಶ್ಯಕತೆನೇ ಇಲ್ಲ. ಆಯ್ತು ರೀ, ಇನ್ನೊಂದು ತಿಂಗಳದ ಮತ್ತೆ ನಮ್ಮ ಮನೆಗೆ ಹೋಗ್ತೀವಿ. ಸೊ ಒಂದು ಚಲೋದನ್ನೇ ತೊಗೋಬೇಕು. ಯಾವಾಗ ಆದಾಗ ನಮ್ಗೆ ಯಾವಾಗ ನಾ ಕೂಡಿ ಬರ್ತಾ ಟೈಮ ಆವಾಗ ಟಿವಿ ತೊಗೊತೀವಿ. ಆದರೆ ಇದು ಮತ್ತು ಸುಮ್ಮನೆ ಯಾಕೆ ಅದು ಹಳೇದು ತೊಗೊಂಡೋಗಿ ಯೂಸ್ ಮಾಡೋದು ಬೇಡ. ಈಗ ಅದ ಈಗಿತ್ತು ಮನ್ಯಾಗ, ಮತ್ತು ಇದೊಂದು ಯಾಕೆ ತೊಗೊಂಬಂದಿರ ಅಂತ ನಮ್ಮ ಯಜಮಾನ್ರಿಗೆ ಕ್ಲಾಸ್ ತೊಗೊಂಡಿನಿ ರೀ ನಾನು. <laughs> ಯಾರಿಗಾರ ಕೊಟ್ಟು ಬಿಡ್ರಿ ಪಾಪ, ಯಾರಿಗೆ ಅವಶ್ಯಕತೆ ಐತಿ ನೋಡಮಂತಕ್ಕೆ ಸದೇ ಹೇಳೀನಿ. ಎಷ್ಟೋ ಯೂಸ್ಫುಲ್ ಆಗಿರುವಂಥ ಒಂದೊಂದು ಸರಿ ಈಗ ಬಿಟ್ಟು ಬಿಡ್ತಾರ, ಮತ್ತು ಇದು ನಮ್ಗೆ ಯೂಸೂ ಇಲ್ಲ ತಂದದಕ್ಕೂ. ಅದು ಮತ್ತೀಗ ಅದು ತಳಗಿಡ್ಬೇಕು, ಅದನ್ನ ಕಾಯ್ಬೇಕು ನೋಡ್ರಿ. ಅದು ಕಾಯ ಕೆಲಸ ಆಗೈತೆ ನನಗೆ. ಪಿಲ್ಲೆ ಅದನ್ನು ಯಜಮಾನ್ ತೊಗೊಂಬಂದಾಗಿಂದ ಹಿಡ್ಕೊಂಡು ಈಗ ಅದನ್ನ ನೋಡ್ದಾಗೈತೆ ನನಗೆ, ಹೋಗೋದು ಬರೋದು ಹೋಗೋದು ಬರೋದು. ಈಗ ಅಲ್ಲಿ ಮ್ಯಾಗ ಇಡಕ್ಕೂ ಮತ್ತು ಒಂಥರ ಹೆದರಿಕಿರಿ ನನಗೆ. ಅಲ್ಲೆಲ್ಲ ತುಂಬಿ ಜಾಗ ಈ ಕಡೆ ಇಡಬೇಕು, ಮಕ್ಕಳು ಕೇಳಲ್ರಿ ಅವರು, ಅದು ಹೋಗಿ ಇದು ಹೋಗಿ ಮಾಡ್ತಾರ. ಹಂಗಂತೇಳಿ ಯಾರಿಗಾರ ಪಾಪ ಕೊಟ್ಟು ಬಿಡ ಅಂತ ಹೇಳಕತ್ತೀನಿ ರೀ ಅವರಿಗೆ. ಇಷ್ಟು ದಿನದೊಳಗೆ ತಂದಿದ್ರೆ ಏನ್ರ ನಾವು ನೋಡ್ತಿದ್ವಿ, ಏನು ಮಾಡ್ತಿದ್ವಿ. ಈಗ ಅದು ಕಲೆಕ್ಷನ್ ಕೊಡೋ, ರೊಕ್ಕ ಹಾಕು, ಅದು ಏನಾನ ಸೆಟಪ್ ಬಾಕ್ಸ್ ತೊಗೋಬೇಕಂತ್ರಿ, ಅದಕ್ಕೆ ಮತ್ತು 2000 ಅಷ್ಟು ಐತಿ ನಮ್ಗೆ. ಒಟ್ಟ ಈ ಟಿವಿ ಜಬ್ಬ ಹೋಗ್ಬಿಟ್ಟಂಗೆ ಆಗೈತ್ರಿ ಸದ್ಯಕ್ಕೆ. ಯಾಕಂದ್ರೆ ಅದು ರೂಢನೇ ಇಲ್ದಂಗೆ ಬರೀ ಕೆಲ್ಸಿನೊಳಗೆ ಆಗ್ತದ. ಮಕ್ಕಳು ಪಿಲ್ಲ ಒಬ್ಬ ಆಡ್ತಿರ್ತಾನ, ಯಾವಾಗಾರ ಇಷ್ಟು ಮೊಬೈಲ್ ಕೊಡ್ತೀನಿ. ಯಜಮಾನ್ ಕೆಲ್ಸಿಗೆ ಹೋಗಿರ್ತಾರ, ಅವ್ರಿಗೆ ಮಧ್ಯಾಹ್ನ ಅಷ್ಟು ಒಂದು ಊಟ ಮಾಡಿ ಒಂದು ಗಳಿಗೆ ನಿದ್ದೆ ಮಾಡಿ ಹೋಗೋದ್ರಾಗ ರಗಡ ಆಗ್ಬಿಡ್ತೈತಿ. ಲೇಟ್ ಮಾಡಿ ಬರ್ತಾರೆ, ಈಗ ಉಂಡು ಮುಕ್ಕೊಳದ್ರಾಗ ಆ ದಿನನ ಮುಗಿತೈತಿ ನಮ್ಮದು. ಸ್ನೇಹದ ಹೋಮ್ವರ್ಕ್ ಅದೆಲ್ಲನೂ ಕೂಡ ಇರ್ತೈತಿ ಅವ್ರಿಗೆ. ಅದ್ರದ್ದು ನಾದನೇ ಹಚ್ಚಿಬಿಟ್ಟಿಲ್ರಿ ನಾನು ಅದನ್ನು. ಹಳೆ ಮನೆಗಿದ್ದಾಗ ನಂಗೆ ಟಿವಿ ಬಿಟ್ಟರೆ ಇರಂಗಿಲ್ಲ ನಂಗೆ ಅನಿಸ್ತಿತ್ತು ನನಗೆ. ಬಟ್ ಅದ್ರದ್ದು ರೂಢಿ ತಪ್ಪಿಟ್ಟೈತಿ. ಇದ್ರಾಗ ಎಡಿಟಿಂಗ್ ಮಾಡಿ ಕಮೆಂಟ್ಸ್ಗೆ ರೀ ರಿಪ್ಲೈ ಕೊಡ್ದಾಗ ನಂಗೆ ಟೈಮ್ ಹೋಗ್ಬಿಡ್ತೈತಿ. ಹಾಗಾಗಿ ಬ್ಯಾಡ ಅಂತ ಹೇಳಕತ್ತೀನಿ ನೋಡ್ರಿ. ಮತ್ತೇನು ತಂದಾರ ಅಣ್ಣಾಗ ಹಂಗೆ ಅನ್ನಕತ್ತೀರಿ ಅಂತ ಕೇಸ್ ಅನ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ನಮ್ಗೆ ಅವಶ್ಯಕತೆ ಇತ್ತು ತಂದ್ರೆ ಉಪಯೋಗ ಐತಿ. ಅದು ಉಪಯೋಗನೇ ಇಲ್ಲ ಅಂತಂದ್ರೆ ಸುಮ್ಮನೆ ಮನೆಗೆ ಇಟ್ಕೊಂಡು ಅದನ್ನು ಮತ್ತು ಜಾಗಿಗೆ ಮೂಲ ಮಾಡ್ಕೋಬೇಕಲ್ರಿ. ಹಾಗಾಗಿ ಸಾರಂತೂ ಕುದ್ದೈತಿ ನೋಡ್ರಿ, ಬಂದ್ ಮಾಡಿಬಿಡ್ತೀನಿ ಈಗ. ಮಸ್ತಾಗಿ ನುಗ್ಗಿಕಾಯಿ ಸಾರು ಮಾಡಿ ನೋಡ್ರಿ. ತೊಗರಿ ಬೇಳೆಗಿಟ್ಟು ಮಾಡಿದ್ರೆ ಮಸ್ತ್ ಆಗುತ್ತೆ ರೀ ಇದು. ನಾವು ರೊಕ್ಕ ಕೊಟ್ಟು ಎಷ್ಟೋ ತರ್ತೀವಂದ್ರೂ ಈ ಥರ ಹೊಲ್ದಾಗ ಯಾರಾದರೂ ಬೆಳೆದವರು ಆಜು ಬಾಜು ಇದ್ದವರು ಕೊಡ್ತಾರೆ ನೋಡ್ರಿ. ಅದ್ರದ್ದು ಒಂಥರ ಅವಾಗಿಂದ ಅವಾಗ ಮಾಡಿಬಿಡ್ಬೇಕಪ್ಪ, ಉಂಡು ಬಿಡ್ಬೇಕಪ್ಪ ಅನ್ನಂಗಾಗುತ್ತೆ. ಮತ್ತು ಅದ್ರ ರುಚಿನೂ ಒಂಥರ ಚಲೋನೇ ಅನ್ಸುತ್ತೆ ನೋಡ್ರಿ. ನಿಮಗೇನು ಅಭಿಪ್ರಾಯ ಕಮೆಂಟ್ ಮಾಡಿ ಹೇಳ್ರಿ. ಹಂಗನ ಇಲ್ಲಿ ನೋಡ್ರಿ ಸದ್ಯಕ್ಕೆ ಹಂಚುನು ಕಾದೈತಿ. ಈಗ ರೊಟ್ಟಿಗೆ ಹಿಟ್ಟನ್ನು ನಾದಿಟ್ಟಿನಿ, ಒಳ ಒಣ ಹಿಟ್ಟು ಹಾಕ್ಕೊಂಡಿನಿ, ಅಲ್ಲಿ ಇಟ್ಟಿನಿ, ಇರ್ಬಿನೂ ರೆಡಿ ಮಾಡಿಟ್ಟಿನಿ. ಸೊ ದೋಸೆ ಆಗಲಕ್ಕ, ಚಪಾತಿ ಆಗಲಕ್ಕ, ಏನಾಗಲಕ್ಕ, ಹಿಟ್ಟು ದೋಸೆ ಆದ್ರೆ ಒಂಚೂರು ಸಣ್ಣದು ಬಿಲ್ಲಿ ಮಾಡಿ ತೆಗೆದು ಬಿಡ್ತೀವಿ. ಚಪಾತಿ ಆದ್ರೂ ಇಷ್ಟ ಬಿಲ್ಲಿ ಮಾಡ್ತೀನಿ ರೀ, ರೊಟ್ಟಿ ಆದ್ರೆ ಇಷ್ಟ ಬಿಲ್ಲಿ ಮಾಡ್ತೀನಿ. ಎಲ್ಲ ಕೊಂಡು ತಿನ್ನೋ ಬದುಕಲ್ಲ, ಇದು ಫಸ್ಟ್ನೇದು ತಿನ್ಬಾರ್ದು ಅಂತಾರಲ್ಲ, ಹಂಗಾಗಿ ಇಷ್ಟಿಷ್ಟ ಮಾಡ್ತೀನಿ ರೀ ನಾನು. ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಹಾಕೊಂಡೋದು ಬದುಕಂತೇಳಿ. ಸಾರು ಬಂದ್ ಮಾಡಿಬಿಡಮ್ಮ. ಸ್ನೇಹ, ಏ ಸ್ನೇಹ, ಎಲ್ಲ ತಾಟ್ಗಳು ತೊಗೊಂಬ, ತಾಟ್ಗಳು ತೊಗೊಂಬ, ಚರಿಗೆ ತೊಗೊಂಬ, ನೀರು ತುಂಬಿಕೊಂಡು ಗಜ್ರಿ ಸೌತಿಕಾಯಿ ಹೋಳು ನಾ ರೊಟ್ಟಿ ಮಾಡಿಬಿಡ್ತೀನಿ. ಈಗ ಬರ್ರಿ, ಮೆತ್ತ ಮೆತ್ತನ ರೊಟ್ಟಿ ಮಾಡಿಬಿಡ್ತೀನಿ ರೀ ಸದ್ಯಕ್ಕೆ. ನಾ ಒಂದು ರೊಟ್ಟಿದು ಶಾರ್ಟ್ ವಿಡಿಯೋ ಹಾಕಿದ್ದೀನಿ ರೀ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಓಡಾಕತ್ತೈತಿ. ಭಾಳ ಖುಷಿ ಆಗುತ್ತೆ ನನಗಂತ್ರು. ಭಾಳ ಮಂದಿ ಲೈಕ್ ಆಗೈತಿ, ಲೈಕ್ನು ಅಷ್ಟು ಕಂಡಪಟ್ಟಿ ಲೈಕ್ನು ಮಾಡೀರಿ. Thank you ರೀ. ನಿಮ್ಮೆಲ್ಲರ ಸಪೋರ್ಟ್ ಇರೋದ್ರಿಂದನೇ ನಮಗೆ ಸ್ವಲ್ಪ ಖುಷಿ ನೋಡ್ರಿ. ಮೊಬೈಲ್ ಇಟ್ಕೊಂಡು ಬಡಿಯೋದಾಗಲ್ಲ ರೀ ಫ್ರೆಂಡ್ಸ, ಟ್ರೈಪಡಿಗೆ ಹಾಕಿದ್ರೆ ಈಗ ಗೊತ್ತಾಗುತ್ತಾ, ಅವರು ಹಚ್ತಾರೆ ಈಗ. ಹಿಂಗಾಗಿ ಬಿಸಿ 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 ಹೊಟ್ಟೆ ಉಬ್ಬಿಸಿ ಮೆತ್ತಗೆ ರೊಟ್ಟಿ ಮಾಡ್ತೀನಿ ರೀ, ಭಾಳ ತೆಳಗೆ ಬಡಿಯಲ್ಲ. ಜೋಳದ ರೊಟ್ಟಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಮೆತ್ತಗೆ ಬಿಸಿ ರೊಟ್ಟಿ ಅಂತೂ ರೆಡಿ ಆಗಿದಾವ. ಇವರು ಸಾರು ರೊಟ್ಟಿ ಕಲಸ್ಕೊಂಡಾರ, ಹಂಗೆ ಉಳ್ಳಾಗಡ್ಡಿ ಇದ್ರ ಜೊತೆಗೆ ಹಾಗೆ ಹಸಿ ಮೆಂತ್ಯ ಪಲ್ಯ ಮತ್ತು ಹಿಂಗೆ ಮೂಲಂಗಿ, ಆಮೇಲೆ ಸೌತೆಕಾಯಿ, ಗಜ್ರಿ,
ಬದ್ನಿಕಾಯಿ, ಹಸಿ ಬದ್ನಿಕಾಯಿ ಈ ಥರ ಎಲ್ಲ ಇದ್ರೆ ಇನ್ನೂ ಟೇಸ್ಟಿಯಾಗಿ ಆಗ್ತದೆ. ನಾನು ಸ್ವಲ್ಪ ದಪ್ಪನೇ ರೊಟ್ಟಿ ಮಾಡ್ಕೊಂಡೀನಿ. ಅಂದರೆ ಎರಡು ರೊಟ್ಟಿ ಉಣ್ಣೋದ್ಕಿಂತ ಒಂದೇ ರೊಟ್ಟಿ ಮೆತ್ತಗೆ ಹೊಟ್ಟೆ ಉಬ್ಬಿಸಿ ಮಾಡ್ಕೊಂಡು ನೋಡಿರಿ. ಬಿಸಿ ಬಿಸಿದು ಒಂದು ರೊಟ್ಟಿ ತಿಂದ್ಬಿಟ್ರೆ ಹೊಟ್ಟೆ ಅಂದ್ರೆ ಮಸ್ತ್ ತುಂಬ್ದಂಗೆ ಆಗುತ್ತೆ ರೀ. ನಾ ಮ್ಯಾಗ ಅನ್ನ ಪಿನ್ನ ಅದು ಏನು ಊಟ <laughs> ಮಾಡೋದಕ್ಕೆ ಹೋಗಲಿಲ್ಲ. ಯಜಮಾನ್ರು ನಗಕತ್ತಿದ್ರು ನನಗೆ, ನಾಲ್ಕು ರೊಟ್ಟಿ ತಿನ್ನೋ ಒಂದೇ ರೊಟ್ಟಿ ತಿಂದ್ಬಿಡು ನೀವು ಒಂದೇ ಬಡ್ಕೊಂಡು ಅಂತೇಳಿ. ನಾಲ್ಕು ರೊಟ್ಟಿ ತಿನ್ನೋಕೆ ಯಾವಾಗಾಗುತ್ತೆ ಅಪ್ಪ, ಆವಾಗಿನ ಕಾಲದ ಮಂದಿ ಉಣ್ತಿದ್ರು, ಈಗೇನಾಗುತ್ತೆ ಒಂದು ಎರಡು ಉಣ್ಣೋದ್ರಾಗ ರಗಡ ಹೋಗ್ತದ. ಅದು ಒಂದೇ ಮಾಡಿದ್ರೆ ಇಷ್ಟು ದಪ್ಪ ಆತ್ರಿ, ಎರಡು ಮಾಡಿದ್ರೆ ಭಾಳ ಸಣ್ಣ ಸಣ್ಣ ಆಕ್ಕಿದ್ವು. ಅದಕ್ಕಂತೇಳಿ ನಾನು ಮೆತ್ತಗೆ ಮಾಡಿಕೊಂಡೆ. ನಾವು ಸಣ್ಣವರಿದ್ದಾಗ ನಮ್ಮವ್ವ ಹಂಗೆ ಮಾಡಿಬಿಡ್ತಿದ್ದಳ್ರಿ. ಮೊದಲು ಒಂದು ಸ್ವಲ್ಪ ತೆಳ್ಳಗೆ ಮಾಡ್ತಿದ್ದಳ್ರಿ ಬುಟ್ಟ್ಯಾಗ ರೊಟ್ಟಿ ಬೀಳತನ. ಆಮೇಲೆ ಉಣ್ಣಕ್ಕೆ ಎಲ್ಲರಿಗೆ ಕರ್ದು ಕರ್ದು ಈ ಥರ ದಪ್ಪ ದಪ್ಪನ ಮಾಡಿಕೊಟ್ಟು ಮತ್ತು ಮ್ಯಾಗ ಒಂದಿಷ್ಟು ಮಧ್ಯಾಹ್ನಕ್ಕೆ ಇನ್ನೊಂದು ಸ್ವಲ್ಪ ತೆಳ್ಳನು ಮಾಡಿಡ್ತಿದ್ದಳ್ರಿ. ಬಿಸಿ ರೊಟ್ಟಿ ದಪ್ಪಗಿದ್ರೆ ಟೇಸ್ಟ್ ಇರ್ತಾವೆ. ಮಧ್ಯಾಹ್ನಕ್ಕೆ ಉಣ್ಣಾಕ ಮತ್ತೆ ಬೇಕಂತೇಳಿ ತೆಳಗೆ ಬಡ್ದಿಡ್ತಿದ್ದಳ್ರಿ. ಈ ಥರ ಎಲ್ಲ ನಿಮಗೂ ಗೊತ್ತಿರ್ಬೋದು ಹಳ್ಳಿ ವಾತಾವರಣದಾಗ ಹುಟ್ಟಿ ಬೆಳೆದರಾಗಿದ್ರ. ಮತ್ತು ಇಲ್ಲಿ ನೋಡ್ರಿ, ಈ ವಿಡಿಯೋನ ಮತ್ತು ನಾನು ಜಾಸ್ತಿ ಬೇರೆ ಆಮೇಲೆ ಏನೂ ತೊಗೊಳೋದಕ್ಕೆ ಹೋಗಲಿಲ್ಲ. ಸಿಂಪಲ್ಲಾಗಿ ಅನ್ನ ಸಾರು ರೊಟ್ಟಿ ನಮ್ಮ ಇವತ್ತಿನ ರಾತ್ರಿ ಊಟಕ್ಕೆ ನೋಡ್ರಿ. ಮತ್ತು ಇಷ್ಟ ಜಾಸ್ತಿ ಜಾಸ್ತಿ ಮತ್ತು ಹೊರ್ಗಿಂದ ಏನು ನಾವು ಊಟ ಮಾಡಲ್ಲ ಫ್ರೆಂಡ್ಸ. ಇರೋದ್ರೊಳಗನೆ ಮನೆಗೇ ಅಡುಗೆ ಮಾಡ್ತೀನಿ. ಯಜಮಾನ್ರಿಗೆ ತರಕಾರಿ ಅಡುಗೆನೇ ಜಾಸ್ತಿ ಊಟ ಇಷ್ಟಪಡ್ತಾರೆ ಅವರು. ಮತ್ತು ಕಾಳು ಪಲ್ಯ ಯಾವಾಗಾದ್ರೂ ಒಮ್ಮೆ ಅಪ್ರೂಪಕ್ಕೆ ನಾ ಮಾಡ್ತೀನಿ. ಒಂದೊಂದು ಸರಿ ನಾವು ಹೆಣ್ಮಕ್ಳು ಹಿಂಗೆ ಅಲ್ರಿ, ನಮ್ಗೆ ಇಷ್ಟ ಆಯಿತೋ ಇಲ್ಲೋ ಒಟ್ಟು ಮನೆಯವ್ರಿಗೆ ಏನು ರುಚಿ ರುಚಿಯಾಗಿ ಬಾಯಿ ತುಂಬ ಊಟ ಮಾಡ್ತಾರೆ ಅದನ್ನ ನಾವು ಅಡುಗೆ <laughs> ಮಾಡ್ತೀವಿ. ನನಗೆ ಕಾಳು ಪಲ್ಯ, ಕಟ್ಟಿ ರೊಟ್ಟಿ ಈ ಥರ ಎಲ್ಲ ಭಾಳ ಲೈಕ್ ಆಗ್ತದೆ. ಮಾಡಿದ್ರು ಒಬ್ರಿಗೋಸ್ಕರ ಮಾಡಬೇಕು, ಒಬ್ರಿಗೊಂದು ಒಬ್ರಿಗೊಂದು ಎಲ್ಲಿ ಮಾಡ್ಬೇಕಂತೇಳಿ ನಾನು ಕೂಡ ಮಾಡ್ಕೊಳೋದಕ್ಕೆ ಒಮ್ಮೊಮ್ಮೆ ಹೋಗಲ್ಲ. ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನ ಮಾಡಿಬಿಡ್ತೀನಿ. ನೋಡಿದ್ರಲ್ಲ ಇವತ್ತಿನ ನಮ್ಮ ಸಿಂಪಲ ದಿನಚರಿ ಈ ಥರ ಇತ್ತು ನೋಡಿರಿ. ಇರೋದ್ರೊಳಗನೆ ಲಾಗ್ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ. ಸೊ ಎಲ್ಲರೂ ಸ್ವಲ್ಪ ಜನ ನೋಡ್ತೀರಂದ್ರೂ ನೋಡಿದಾರೆ ಎಲ್ಲರೂ ಸಪೋರ್ಟ್ ಕೊಡಾಕತ್ತೀರಿ. ನಿಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಒಂದೊಳ್ಳೆ ಪಾಸಿಟಿವ್ ಕಮೆಂಟ ನನಗೆ ಸಾಕಷ್ಟು ಒಂದು ಸ್ಫೂರ್ತಿ ತುಂಬಕತ್ತದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬರ್ ಅಷ್ಟಿದ್ರೂ ನೋಡುವಷ್ಟು 1% ಅಷ್ಟು ಜನ ನೋಡ್ತಿದ್ರು ಪರವಾಗಿಲ್ಲ, ಒಳ್ಳೆ ಜನ ನೋಡಕತ್ತೀರಿ, ಅದೇ ನನಗೆ ಹೆಮ್ಮೆ, ತೃಪ್ತಿ. ಮತ್ತೆ ಸಿಗೋಣ, ಬಾಯ್.